ಬರವಣಿಗೆ ರೂಪದಲ್ಲಿ ನಾನು ಕೇಳಿದಾಗ ಆ ಭೂಮಿಗೆ ಸಂಬಂಧಪಟ್ಟಂತೆ ನೀವು ಕೇಳ್ತಾ ಇದ್ದೀರಾ ಅಂತ ತಾಯಿ ಬರೆದು ಹೇಳ್ತು.
कृपनिधे सर्वसङ्कल्पसिद्धिप्रदायकाय।
ದೇವಸ್ಥಾನದಲ್ಲಿ ತಾಯಿ ಶಕ್ತಿ ಕುಗ್ಗೈತಮ್ಮ.
ಹೇಳಿ ಸರ್, ಎಲ್ಲಿಂದ ಬಂದಿದ್ದೀರಾ?
ಅಮ್ಮ, ನಮ್ದು ಇಲ್ಲೇ ಕುಣಿಗಲ್ ಪಕ್ಕನೇ. ನಾನು ನಾಳೆ ಸುಮಾರು ಒಂದು 4-3 ತಿಂಗಳಿಂದ ಬರ್ತಾ ಇದ್ದೀನಿ ಇಲ್ಲಿಗೆ.
3 ತಿಂಗಳಿಂದ?
ಹೌದು ಹೌದು.
ನಿಮ್ಮ ಹೆಸರು ಸರ್?
ಗಂಗಾಧರ್ ಅಂತ.
ಗಂಗಾಧರ್. ಏನ್ ಸಮಸ್ಯೆ ಇತ್ತು ಸರ್ ನಿಮಗೆ?
ಅಮ್ಮ, ನಮ್ದು ಯಾವುದೋ ಒಂದು ಕೋರ್ಟ್ ವಿಚಾರ ಕೆಲಸ ಆಗ್ಬೇಕಿತ್ತು. ತಾಯಿಯಲ್ಲಿ ಬಂದು ಬರವಣಿಗೆ ರೂಪದಲ್ಲಿ ಕೇಳಿದೆ ಮತ್ತು ಪ್ರಸಾದನೂ ಕೇಳಿದ್ದೆ. ಪ್ರಸಾದ ಬಲಭಾಗದಲ್ಲಿ ಆಗಿತ್ತು. ಒಂದು 5 ತಿಂಗಳು ಟೈಮ್ ಕೊಟ್ಟಿತ್ತು. 5 ತಿಂಗಳೊಳಗಡೆ ನಿಮ್ಮ ಕೆಲಸ ಆಗುತ್ತೆ ನಿಮ್ಮ ಕಡೆನೇ ಅಂತ ಅಂದ್ಬಿಟ್ಟು. ಆ ಕೆಲಸ ಈಗ ಒಂದು 4 ದಿವಸ 5 ದಿನ ಆಯಿತು. ಕೋರ್ಟ್ ವಿಚಾರದಲ್ಲಿ ನಮ್ಮ ಕಡೆನೇ ಆಗೈತೆ.
ನಿಮ್ ಕಡೆ?
ಖಂಡಿತ ಸಕ್ಸಸ್ ಆಗೈತೆ.
ಓಕೆ ಸರ್, ಇಲ್ಲಿ ಬರವಣಿಗೆ ಮೂಲಕ ವಿಶೇಷತೆ ಇಲ್ಲಿ ಅದನ್ನ ಕೇಳ್ತಾ ನೀವು ನಿಮ್ಮ ಮನಸ್ಸಲ್ಲಿದ್ದಿದ್ದೇ
ಹೌದು. ಖಂಡಿತ ಹೌದು ಹೌದು ಹೌದು. ಬರವಣಿಗೆ ರೂಪದಲ್ಲಿ ನಾನು ಕೇಳಿದಾಗ ಆ ಭೂಮಿಗೆ ಸಂಬಂಧಪಟ್ಟಂತೆ ನೀವು ಕೇಳ್ತಾ ಇದ್ದೀರಾ ಅಂತ ತಾಯಿ ಬರೆದು ಹೇಳ್ತು. ಅದು ನಮಗೆ ಖಂಡಿತ ಆಯಿತು. ಕೋರ್ಟಲ್ಲಿ ನಮ್ಮ ಕಡೆನೇ ಆಯಿತು. ಹೌದು.
ಇದು ಬಿಟ್ಟು ಬೇರೆ ನಮ್ಗೆ ತಾಯಿ ಇಂಥದ್ದು ಒಳ್ಳೇದ್ ಮಾಡಿದ್ದಾರೆ ಅಂತ ಏನಾದ್ರು?
ಇನ್ನೊಂದು ವಿಚಾರ, ಫಸ್ಟ್ ಟೈಮಲ್ಲಿ ಬಂದು ನಾನೊಂದು ಬೇಡ್ಕೊಂಡಾಗ ಅದು ನನಗೆ ಆಗಿತ್ತು ಕೆಲಸ. ಅವಾಗ ನನಗೆ ತಾಯಿಯಲ್ಲಿ ನಂಬಿಕೆ ಬಂದು ಇದೊಂದು ಕೇಳಿದೆ ನಾನು ಕೋರ್ಟ್ ವಿಚಾರವಾಗಿ, ಅದು ನನ್ನ ಪರವಾಗಿ ಆಯಿತು. ಈಗ ತಾಯಿಯಲ್ಲಿ ಎರಡು ನನಗೆ ಎರಡು ಕೆಲಸ ಆಗಿದ್ದಾವೆ. ಹೌದು, ಖಂಡಿತ ಆಗಿದೆ.
ಓಕೆ ಸರ್, ಬರೋ ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಖಂಡಿತ ಇಲ್ಲಿಗೆ ಬಂದು ಈ ಪುಣ್ಯಕ್ಷೇತ್ರದಲ್ಲಿ ಬಂದು ತಾಯಿನ ಕೇಳ್ಕೊಂಡಾಗ ಖಂಡಿತ ಆ ತಾಯಿ ಅವ್ರಿಗೆ ಆಗುವಂತ ಕೆಲಸನ ನೆರವೇರಿಸ್ತಾರೆ.
ಹೇಳಿ ಅಮ್ಮ, ಎಲ್ಲಿಂದ ಬಂದಿದ್ದೀರಾ?
ನಾವು ಬೆಂಗಳೂರಿಂದ ಬಂದಿದ್ದೀವಿ.
ಏನ್ ಸಮಸ್ಯೆ ಇತ್ತು ನಿಮ್ಗೆ?
ಇಲ್ಲ, ಸುಮ್ಮನೆ ಮಕ್ಕಳದು ಇದ್ರ ಬಗ್ಗೆ ಕೇಳೋಣ ಅಂತ ಇಲ್ಲಿ ಬಂದ್ವಿ. ಯಾರೋ ಹೇಳಿದ್ರು, ಸರಿ ಹಂಗೆ ಅಮ್ಮನ ಹತ್ರ ಒಂದು ಕೇಳ್ಕೊಂಡು ಹೋಗೋಣ ಅಂತ ಬಂದ್ವಿ.
ಹೌದಾ? ಇದೇ ಫಸ್ಟ್ ಟೈಮ್ ಬಂದಿದ್ದೀರಾ?
ಇದೇ ಫಸ್ಟ್ ಟೈಮ್ ಬಂದಿರೋದು.
ಇವತ್ತು ಇಲ್ಲಿ ನಿಂತಿದ್ದೀರಾ ತಾಯಿ ಮುಂದೆ, ಹೆಂಗ್ ಅನಿಸ್ತಾ ಇದೆ ಇವತ್ತು ಬಂದಿದ್ದೀರಾ?
ಬರವಣಿಗೆ ಬರವಣಿಗೆ ಎಲ್ಲ ತುಂಬಾ ನಮ್ಮ ಮನ್ಸಲ್ಲಿ ಏನಿದೆ ಅದೆಲ್ಲ ಬರವಣಿಗೆ ಕೊಟ್ಟಿದೆ.
ಫೀಲ್ ಕೊಡ್ತಾ ಇದೆ ನಿಮ್ಗೆ?
ಹೂವುದು ರೂಪದಲ್ಲಿ ಪ್ರಸಾದನೂ ಸಹಿತ ಕೊಟ್ಟಿದೆ.
ಆ ತಾಯಿ ಹತ್ರ ಬೇಡಿಕೆ ಇಟ್ಟಾಗ ಸ್ವಲ್ಪ ಕಾಯಿಸೋದಾಗ್ಲಿ ಅಥವಾ ತಕ್ಷಣ ಕೊಡೋದಾಗ್ಲಿ ಆ ತರ ಏನಾದ್ರು?
ಸ್ವಲ್ಪ ನೋಡಿ ಶೋಧನೆ ಮಾಡಿ ಕೊಡುತ್ತೆ ಅಂತ ಅನಿಸ್ತಾ ಇದೆ.
ಓಕೆ, ಬರೋ ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಮನ್ಸ್ಫೂರ್ತಿಯಾಗಿ ನಂಬಬೇಕು, ನಂಬಿ ಬರ್ಬೇಕು, ಅದರಿಂದ ಒಳ್ಳೇದಾಗುತ್ತೆ.
Okay, ಇಲ್ಲಿ ಬರವಣಿಗೆ ಮೂಲಕ ನೀವು ಕೇಳಿದಾಗ ಸೊ ನಿಮ್ಮ ಮನಸ್ಸಲ್ಲಿ ಇರೋದೇ ಕೂಡ ಸತ್ಯ ಇತ್ತಾ ಅಥವಾ ಬಂದು ತೋರಿಸಿರೋದು?
ಹೌದಮ್ಮ, ನಮ್ಮ ಮನ್ಸಲ್ಲಿ ಏನಿದೆಯೋ ಪ್ರಶ್ನೆಗಳು ಅದೇ ತೋರಿಸ್ತು ನಮ್ಗೆಲ್ಲ, ಅದೇ ತೋರಿಸ್ತು.
ಆನ್ಸರ್ ಸಿಗ್ತಾ?
ಕರೆಕ್ಟಾಗಿ ಉತ್ತರ ಸಿಕ್ಕಿದೆ.
ಓಕೆ ಓಕೆ, ಮಕ್ಕಳ ಬಗ್ಗೆ ಕೇಳ್ಕೊಂಡಿದ್ದೀರಂತ ಹೇಳಿದ್ರಿ, ಏನಂತ ಕೇಳ್ಬೋದಾ?
ಮಕ್ಕಳ ಆರೋಗ್ಯ, ಈಗಿನ ಜೀವನ ಮುಂದೆ ಚೆನ್ನಾಗಿರ್ಲಿ ಅನ್ನೋದಕ್ಕೆ.
ಹೌದಾ?
ಎಲ್ಲಿಂದ ಬಂದಿದ್ದೀರಾ ಸರ್?
ನಾವು ಕುದೂರಿಂದ ಬಂದಿದ್ದೀವಿ.
ನಿಮ್ಮ ಹೆಸರು?
ಮಾರುತಿ ಅಂತ.
ಓಕೆ, ಏನ್ ಸಮಸ್ಯೆ ಇತ್ತು ನಿಮ್ಗೆ?
ನಮಗೆ ಮನೆ ಕಡೆ ಸ್ವಲ್ಪ ಸಮಸ್ಯೆ ಇತ್ತು ನಮ್ಮ ವೈಫ್ಗೆ. ತಾಯಿ ಚಾಮುಂಡೇಶ್ವರಿ ನಮ್ಗೆ ಬಂದ ನಾವು ನಮ್ಗೆ ಹಿಂಗೆ ಯಾರೋ ಹೇಳಿದ್ರು. ಬಂದಾದ ನಮ್ಗೆ ಒಳ್ಳೇದಾಗಿದೆ. ನಂಬಿ ಬರ್ಬೇಕಷ್ಟೇ ಜನ. ತಾಯಿ ಚಾಮುಂಡೇಶ್ವರಿ ನಂಬಿ ಬರಬೇಕು. ನಂಬ್ದವ್ರು ಮಾತ್ರ ಯಾವತ್ತೂ ಕೈ ಬಿಡಲ್ಲ ತಾಯಿ ನಮ್ಮವ್ವ. ನಮ್ಗೆಲ್ಲ ಪರವಾಗಿಲ್ಲ, ಒಳ್ಳೇದಾಗಿದೆ ಇಲ್ಲಿಂದ. ಇನ್ನೇ
ತಾಯಿ ಒಳ್ಳೇದ್ ಮಾಡಿದ್ದಾರೆ ಅಂತ ಹೇಳ್ತೀರಲ್ವಾ?
ಹೌದು.
ಏನಾದ್ರು ಒಂದು ಎಕ್ಸಾಂಪಲ್ ತಿಳಿಸ್ಬೋದಾ, ಇಂಥದ್ ಮಾಡಿದಾಳೆ ನನ್ನ ತಾಯಿ ಅಂತ?
ಎಕ್ಸಾಂಪಲ್ಸ್ ಅಂದ್ರೆ ನಮ್ಮ ಹೆಂಡತಿ ಸ್ವಲ್ಪ ಹುಷಾರಿರ್ಲಿಲ್ಲ.
ಏನಾಗಿತ್ತು?
ಅವ್ರಿಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆ ಇತ್ತು. ಆ ಆರೋಗ್ಯ ಸಮಸ್ಯೆ ಇತ್ತು. ನಾವು ತುಂಬಾ ಹಾಸ್ಪಿಟಲ್ ಮತ್ತೆ ದೇವಸ್ಥಾನ ಎಲ್ಲ ತಿರುಗಿದ್ದು. ಬಟ್ ನಮ್ಗೆ ಹೆಂಗೆ ತಿಳಿಸಿದ್ರು ಒಬ್ರು, ಇಲ್ಲಿ ಕುಣಿಗಲ್ ಹೌಸಿಂಗ್ ಬೋರ್ಡ್ ಹತ್ರ ಹೋಗಿ, ಅಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ಇದೆ, ಅಲ್ಲಿ ಒಳ್ಳೇದಾಗುತ್ತೆ ನೋಡಿ ಹೋಗಿ ಅಂತೆಲ್ಲ ಹೇಳಿದ್ರು. ನಾವು ನಮ್ಮ ಕುಟುಂಬದವರೆಲ್ಲ ಬಂದು ಅಮ್ಮನ ಬರವಣಿಗೆ ಕೇಳ್ದೋ, ಆಮೇಲೆ ಪ್ರಸಾದ ಕೇಳ್ದೋ, ಬಲಗಡೆ ಹೂವು ಕೊಡ್ತು. ಆಮೇಲೆ ಕಾರ್ಯಕ್ಕೆ ಮಾಡಿಸಿ ಹಿಂಗೆ ಅಂತ ಹೇಳಿತು. ಇವ್ರ ಕೈಲೇ ಕಾರ್ಯ ಮಾಡಿಸ್ತಾ ಒಂದು. ಆ ಕಾರ್ಯ ಮಾಡಿಸ್ದಾದ್ಮೇಲೆ ನಮ್ಗೆ ಪರವಾಗಿಲ್ಲ, ಒಳ್ಳೇದಾಗಿದೆ ನಮ್ಗೆ ಅಮ್ಮನಿಂದ. ಹಾ, ಒಳ್ಳೇದಾಗಿದೆ.
ಓಕೆ, ಆಮೇಲೆ ಇಲ್ಲಿ ಹೂ ಕೇಳೋದೊಂದು ಇದೆ ಅಲ್ವಾ?
ಹೌದು.
ಅದನ್ನ ಕೇಳಿದಾಗ ನಿಮ್ಗೆ ಹೆಂಗ್ ಅನ್ನಿಸ್ತು, ಯಾವ ತರ ಫೀಲ್?
ಹೂವು ಸುಮ್ ಸುಮ್ನೆ ಬೀಳಲ್ಲ ಮೇಡಮ್. ತಾಯಿಯ ಆ ಅನುಗ್ರಹ ಇದ್ದು ನಮ್ಗೆ ಒಳ್ಳೇದ್ ಮಾಡ್ತೀನಿ ಅನ್ನೋದು ಆದ್ರೆ ಮಾತ್ರ ಬೀಳೋದು. ಸುಮ್ ಸುಮ್ನೆ ಎಲ್ಲೂ ಹೂವು ಬೀಳಲ್ಲ, ಯಾವ ದೇವರಲ್ಲೂ ಬೀಳಲ್ಲ. ಒಟ್ಟ ತಾಯಿ ನಂಬೇಕು ನಾವು ಬಲವಾಗಿ. ನಂಬ್ದವ್ರು ಮಾತ್ರ ಕೈ ಬಿಡಲ್ಲ.
ಆಮೇಲೆ ಇಲ್ಲಿ ಒಂದು ಮೇನ್ ಆಗಿ ಬರವಣಿಗೆ ಮೂಲಕ ನಿಮ್ಗೆ ಏನಾಗುತ್ತೆ ಬಿಡುತ್ತೆ ಅನ್ನೋದು ತಿಳಿಸ್ತಾರೆ. ಅದ್ರ ಬಗ್ಗೆ ಅದನ್ನ ಕೇಳಿದೀರಾ?
ಹೌದು.
ಅದನ್ನ ಕೇಳಿದಾಗ ಹೆಂಗ್ ಅನ್ನಿಸ್ತು? ಕರೆಕ್ಟ್ ಆಗಿ ಹೇಳಿದಾರ ತಾಯಿ ನಿಮ್ಗೆ?
ಹೌದು, ಹೇಳಿದ್ದಾರೆ. ನಾವು ತುಂಬಾ ದೇವಸ್ಥಾನ ನೋಡಿದ್, ಎಲ್ಲೂ ನೋಡಿಲ್ಲ ಬರವಣಿಗೆ ಬರೆಯೋದು. ಶಾಸ್ತ್ರ ಹೇಳ್ತಾರೆ, ಕವಡೆ ಹಾಕಿ ಹೇಳ್ತಾರೆ, ಇಲ್ಲ ಕಪ್ ನೋಡಿ ಹೇಳ್ತಾರೆ, ಈ ತರ ನೋಡಿದೀವಿ. ಬಟ್ ಬರವಣಿಗೆ ಎಲ್ಲೋ ನೋಡಿಲ್ಲ. ಇದೇ ನಾವು ಫಸ್ಟ್ ಟೈಮ್ ನೋಡಿರೋದು ತಾಯಿ ಹತ್ರ.
ಹೆಂಗ ಅನ್ನಿಸ್ತು ಸರ್, ಆ ತಾಯಿ ನಿಮ್ಮ ಒಂದು ಆಲೋಚನೆಗೆ ತಕ್ಕಂಗೆ ಬರವಣಿಗೆ ಮೂಲಕ ತಿಳಿಸಿ?
ಹೌದು ಹೌದು, ತಿಳಿಸಿದ್ದಾರೆ.
ಓಕೆ ಸರ್, ಇಲ್ಲಿಗೆ ಬಂದ್ಮೇಲೆ ಎಲ್ಲ ಒಳ್ಳೇದಾಗಿದೆ?
ಹಾ, ಆಗಿದೆ ಮೇಡಮ್.
ಓಕೆ, ಬರೋ ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಬರೋ ಭಕ್ತಾದಿಗಳು ನಂಬಿ ಬರ್ಬೇಕು ತಾಯಿನ. ಸುಮ್ ಸುಮ್ನೆ ಬರ್ತೀನಿ ನಾನು, ಯಾರೋ ಹೇಳಿದ್ರು ಅಂತ ಬರ್ತೀನಿ ಅನ್ನೋದಲ್ಲ, ನಂಬಿ ಬರ್ಬೇಕು.
ದೇವಸ್ಥಾನದಲ್ಲಿ ತಾಯಿ ಶಕ್ತಿ ಕುಗ್ಗೈತಮ್ಮ.
ಅದೇ ಗೊತ್ತಾಯ್ತು.
ತಾಯಿ ಶಕ್ತಿ ಕುಗ್ಗಿರೋದ್ರಿಂದ ನಿಮ್ಗೆ ಯಾವ ಕೆಲಸನೂ ಆಗ್ತಾ ಇಲ್ಲ. ಒಂದು ಹೆಣ್ದೇವ್ರೆ ನಿಮಗೆ ಕೈ ಹಿಡ್ದಿರೋದು. ಆ ತಾಯಿ ಶಕ್ತಿನ ಕುಗ್ಸಿದ್ದಾರೆ. ಅದನ್ನ ರೆಡಿ ಮಾಡ್ಕೊ. ಮುಂದೆ ಅವಳೇ ನಿನಗೆ ಬೆನ್ನಿಗೆ ನೆರಳಾಗಿ ಕಾಯ್ತೀನಿ ಅಂತ ಹೇಳ್ತಾಳೆ ನೋಡ್ರಿ, ಸರಿನಾ?
ಆಯ್ತಮ್ಮ. ಸರಿ.
ಬೆನ್ನಿಗೆ ನೆರಳಾಗಿ ನಾನು ಕಾಯ್ತೀನಿ. ನಿಮ್ಮ ಸಂಬಂಧದಲ್ಲೇ ಮಾಡಿರೋದು. ತಾಯಿ ಶಕ್ತಿನ ಕುಗ್ಸಿದ್ದಾರೆ. ಅವಳಿಂದ ನೀನು ಮೆರಿತಾ ಇದೀಯ ಅನ್ನೋದು ಒಂದು ಇದೈತೆ ಅವ್ರಿಗೆ.
ಹ್ಞೂನಮ್ಮ.
ಅರ್ಥ ಆಯ್ತಾ? ಅದಕ್ಕೆ ಅಲ್ಲಿ ಏನು ಕೆಲಸಗಳು ಆಗಬೇಕು ಅವೆಲ್ಲ ನಿಂತಿದಾವಲ್ಲಿ, ಆಯ್ತಾ? ಈ ಕಳೆದೊಂದು 2 ವರ್ಷದಿಂದ ಈಚೆಗೆ ಎಲ್ಲ ನಿಂತಿದಾವೆ.
ಹೌದು.
ಸರಿನಾ? ಅದನ್ನ ನೀವು ರೆಡಿ ಮಾಡ್ಕೊಳ್ಳಿ ತಾಯಿನ.
ಸರಿ.
ಒಳ್ಳೇದಾಗುತ್ತೆ, ಏನು ಚಿಂತೆ ಇಲ್ಲ, ಸರಿನಾ?
ಸರಿ.
ಹ್ಞೂ.
ಸರ್ ಹೇಳಿ, ತಾಯಿಯ ಪವಾಡ.
ಇಲ್ಲಿ ತಾಯಿ ಪವಾಡ ಅಂದ್ರೆ ವಿಶೇಷವಾಗಿ ತಾಯಿ ಬರವಣಿಗೆಯಲ್ಲಿ ನಿಮ್ಮ ಸಮಸ್ಯೆಗಳನ್ನು ಹೇಳುತ್ತೆ. ನೀವು ಬಂದು ವಿಶೇಷವಾಗಿ ಜನಗಳು ಇಲ್ಲಿ ಬಂದು ಬರೀ ಕೂರ್ಕೊಂಡು ನಿಂತ್ಕೋತಾರೆ ಅಷ್ಟೇ. ಮನ್ಸಲ್ಲಿ ಅವ್ರು ಕೂರ್ಕೊಂಡಿದ್ನ ಇಲ್ಲಿ ಬರವಣಿಗೆ ಮಾಡ್ತಾರೆ. ಬರವಣಿಗೆ ಮಾಡಿದ್ನ ಇಲ್ಲಿಯ ಪೀಠಾಧ್ಯಕ್ಷರು ಹೇಳ್ತಾರೆ, ಏನ್ ಸಮಸ್ಯೆಗೆ ಬಂದಿದ್ದಾರೆ, ಏನ್ ಕಷ್ಟಕ್ಕೆ ಬಂದಿದ್ದಾರೆ, ಯಾವ ರೀತಿ ಸಮಸ್ಯೆಗೆ ಬಂದಿದ್ದಾರೆ, ಅಮ್ಮ ಏನ್ ಬರೀತಾರೆ, ಯಾವ ಸಮಸ್ಯೆದಿಂದ ಅವರು ಬಳಲ್ತಿರ್ತಾರೆ, ಎಲ್ಲ ಸಮಸ್ಯೆನೂ ಬರವಣಿಗೆ ಮುಖಾಂತರ ಇರುತ್ತೆ. ಮತ್ತೆ ಅದು ಬರವಣಿಗೆ ಪರಿಹಾರನೂ ಇಲ್ಲೇ ನೀಡಿರುತ್ತೆ. ಆ ಪರಿಹಾರನ ಅವರು ಯಾವ ರೀತಿ ಮಾಡಿಸ್ಕೋಬೇಕು ಅಂತ ಹೇಳ್ತಾರೆ. ತಡೆ ಆಗಿರ್ಬೋದು, ಇಲ್ಲ ಅಂತರ ಕಟ್ಸೋದೇ ಆಗಿರ್ಬೋದು, ಬೇರೆ ಬೇರೆ ತೊಂದರೆಗಳಿಂದ ಇರೋರಿಗೆ ಬೇರೆ ಬೇರೆ ಥರ ಪರಿಹಾರ ಇರುತ್ತೆ. ಈ ಥರ ಎಲ್ಲ ಪರಿಹಾರಗೂ ಇಲ್ಲಿ 100% ಕೆಲಸ ಸಹ ಆಗಿದೆ.
ಓಕೆ ಸರ್, ಅಂದ್ರೆ ಇಲ್ಲಿ ಮೇನ್ ಆಗಿ ಏನೇನು ಸಮಸ್ಯೆಗೆ ಪರಿಹಾರ ಸಿಗುತ್ತೆ?
ಇಲ್ಲಿ ಎಲ್ಲಾ ರೀತಿ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ಮಾಟ್ಲ ಮಾಡಿ ಯಾರು ಸಂಬಂಧಿಕರಿಂದ ಯಾರು ಜಮೀನು ವಿಷಯ ಕೇಸ ಮಾಟ ಗೀಟ ಮಾಡಿ ಅವರು ಜಮೀನ್ ತಗೊಂಡು ಊಟ ಹಾಕಿದ್ರೆ ದೇವ್ರುಗಳು ಹೋಗಿ ಅವ್ರು ತಕೊಂಬರ್ತವೆ.
ದೇವರು ಊರಿಗೆ ಹೋಗ್ಬಿಟ್ಟು ತೆಗಿಸ್ತಾರೆ?
ಹೌದು, ಖಂಡಿತ. ಅರ್ಧ 100% ಕೆಲಸ ಸಹ ಆಗಿದೆ ಅವರವೆಲ್ಲ. ನೆಕ್ಸ್ಟ್ ಇಲ್ಲಿ ಗಾಳಿ ಸೋಂಕು, ಗಾಳಿ ಶಂಕೆ ಅವೇನಿದ್ರು ಅದು ಕ್ಲಿಯರ್ ಆಗುತ್ತೆ. ನೆಕ್ಸ್ಟ್ ಯಾವ ರೀತಿ ಸಮಸ್ಯೆ ಇದ್ರು ಇಲ್ಲಿ ಪರಿಹಾರ ಆಗುತ್ತೆ.
ಓಕೆ ಸರ್, ತಡೆಗಿಡೆ ಎಲ್ಲ ಹೊಡಿತೀರಾ?
ಹೌದು, ಎಲ್ಲ ತಡೆ, ಎಲ್ಲ ತರ.
ಇಲ್ಲೇ ಹೊಡಿತೀರಾ?
ಹೌದು, ಇಲ್ಲೇ ಹೊಡಿತೀವಿ. ಎಲ್ಲ ತರ ತಡೆನೂ ಹೊಡಿತೀವಿ.
ಓಕೆ ಸರ್, ಇಲ್ಲಿನ ವಿಶೇಷ ಅಂತ ಅಂದ್ರೆ ಹೂ ಕೇಳೋದು ಮತ್ತೆ ಬರವಣಿಗೆ ಎರಡು ವಿಶೇಷ.
ಬರವಣಿಗೆ ಮಾಡೋದು. ಹೌದು. ಹೌದು.
ಹೌದಲ್ವಾ? ಹೂ ಕೇಳೋದಂತ ಬಂದಾಗ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೂ ಕೇಳೋದು ಅಂದ್ರೆ ತಾಯಿ ಚೌಡೇಶ್ವರಿ ಇಲ್ಲಿನ ಆದಿಶಕ್ತಿ ದೇವತೆ. ಯಾವುದೇ ರೀತಿ ಕಷ್ಟ ಆಗಿರ್ಲಿ, ಅವಳು ನಾನು ಮಾಡ್ಕೊಂಡ್ ಬರ್ತೀನಿ ಅಂತ ಒಂದ್ಸಲ ಬಲಗಡೆ ಹೂವ ಕೊಟ್ರೆ ಅದು 100% ಕೆಲಸ. ಯಾವ್ದು ಇಲ್ಲಿವರೆಗೂ ಒಂದು ಫೇಲ್ ಆಗಿಲ್ಲ. ಕೆಲಸ 100% ಆಗೇ ಆಗುತ್ತೆ.
ಎಡಗಡೆ?
ಅದೇ ಎಡಗಡೆ ನೀಡಿದ್ರೆ ಅವಳು ಮಾಡ್ಕೊಂಡ್ ಬರ್ತಾಳೆ, ಬಿಡಲ್ಲ. ಅದೇ ಸ್ವಲ್ಪ ನಿಧಾನ ಆಗುತ್ತೆ.
ನಿಧಾನ.
ಹೌದು.
ಓಕೆ ಸರ್, ಅದಾದ್ಮೇಲೆ ಇಲ್ಲಿ ತುಂಬಾ ಜನ ಬರ್ತಾರೆ ಭಕ್ತಾದಿಗಳು.
ಹೌದು.
ಸೊ ತುಂಬಾ ಜನ ಬಂದಾಗ ಯಾರಾದ್ರೂ ಇಂಥದ್ ನನಗೆ ಆಗಿಲ್ಲ ಅಂತ ವಾಪಸ್ ಹೋದವರಿದ್ದಾರೆ?
ಚಾನ್ಸೇ ಇಲ್ಲ ಆ ಥರ.
ಚಾನ್ಸೇ ಇಲ್ಲ.
ಚಾನ್ಸೇ ಇಲ್ಲ.
ಓಕೆ ಸರ್, ಸೊ ಕೊನೆಯದಾಗಿ ಜನಕ್ಕೆ ಇಲ್ಲಿ ಬರಕ್ಕೆ ಒಂದ್ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಸೊ ಕರೆಕ್ಟ್ ಆಗಿ ಅಡ್ರೆಸ್ ಹೇಳ್ತೀರಾ?
ಮೇಡಮ್, ಈ ಅಡ್ರೆಸ್ ಬಂದು ಕುಣಿಗಲ್ಲು, ತುಮಕೂರು ಡಿಸ್ಟಿಕ್, ಹೌಸಿಂಗ್ ಬೋರ್ಡ್ ಅಲ್ಲಿ ಸದ್ಯ ಮನೆಯಲ್ಲೇ ನೆಲೆಸಿ, ತುಂಬಾ ವರ್ಷದಿಂದ ಮನೆಯಲ್ಲೇ ಇದ್ದು ಮನೆಯಲ್ಲೇ ಪೂಜೆ ನಡೀತಾ ಇದೆ. ಕಟ್ಟಡ ನಡೀತಾ ಇದೆ ದೇವಸ್ಥಾನದ್ದು. ಫೆಬ್ರವರಿ ಎಂಡಿಂಗ್ ಇಲ್ಲ ಮಾರ್ಚ್ ಫಸ್ಟ್ ವೀಕ್ ಒಳಗಡೆ ದೇವಸ್ಥಾನ ಇನಾಗ್ರೇಷನ್ ಮತ್ತೆ ಓಪನಿಂಗ್ ಕಾರ್ಯಕ್ರಮ ಇರುತ್ತೆ. ತುಂಬಾ ದೊಡ್ಡ ಮಟ್ಟದಲ್ಲಿ ನಡೆಯುತ್ತೆ. ಸದ್ಯಕ್ಕೆ ಮನೆಯಲ್ಲೇ ಇರೋದ್ರಿಂದ ಇಲ್ಲಿಗೆ ಬರ್ತಾ ಇರೋ ಭಕ್ತಾದಿಗಳು, ಇದು ಕುಣಿಗಲ್ ತಾಲೂಕು, ತುಮಕೂರು ಜಿಲ್ಲೆ, Kunigal city housing board, Kunigal ಸಿಟಿಯಿಂದ 1 kilometre ದೂರ ಹೌಸಿಂಗ್ ಬೋರ್ಡ್ ಅಂತ.
ಹೌದು.
ಹೌದು.